ನಾವು ನಿಯೋಗ ಹೋಗಿಲ್ಲಮ್ಮ ನಾನು ನಿಮ್ಮ ಥರನೇ ಮಾಧ್ಯಮ ನಡೆಸ್ತಾ ಇದ್ದು ಅದರ ಹಳೆ ಕೇಸ್ ಇತ್ತು ನನಗೆ ನೆನ್ನೆ ಕೋರ್ಟ್ ಇತ್ತು ಕೋರ್ಟ್ಗೆ ಹೋಗಿದ್ದೆ ಆಮೇಲೆ ನಮ್ಮ ಈಗ ರೀಶಫಲ್ ಆಗುತ್ತೆ ಅಂತ ಬೇರೆ ಕೇಳಿದ್ವಿ ನಮ್ಮ ಜಿಲ್ಲೆಗೆ ಎರಡು ಮಂತ್ರಿ ಈಗ ನಮ್ಮ ಉಸ್ತುವಾರಿ ಸಚಿವರು ಚೆನ್ನಾಗಿ ಮಾಡ್ತಾರೆ ಇನ್ನೊಂದು ಮಂತ್ರಿ ಕೊಡಿ ಈಗ ಬೇರೆ ರಾಜ್ಯಗಳಲ್ಲಿ ಹೊಸಬ್ರಿಗೂ ಇದ್ದಾರೆ ಎಲ್ಲ ಮಾಡಿ ಪ್ರಯೋಗಗಳು ಮಾಡಿದ್ದಾರೆ ಆ ಥರ ಪ್ರಯೋಗ ಇಲ್ಲೂ ಮಾಡಿದ್ರೆ ನಮಗೂ ಯಾಕೆ ಆಸೆ ಆಗಬಾರ್ದು ಇದ್ರೆ ನೋಡೋಣ ಕೇಳೋಣ ಅಂತ ಹೋಗಿದ್ದೇನೆ ನಾನು ಏನಿದ್ರೆ ನೇರ ನೀವು ಟಕ್ಕರ ಅಂದ್ರೆ ಟಕ್ಕರ್ ಅಂದ್ರೆ ಟಕ್ಕರ್ ನಾನು ನೇರ ನೇರ ನಮಗೆ ಬೇರೆ ಜಿಲ್ಲೆಯವರು ಇಲ್ಲಿ ಬರೋದು ನನಗೆ ಅದು ನಾನು ಪೂರ್ತಿ ಹೇಳ್ತೀನಿ ನನಗೆ ಬೇರೆ ಜಿಲ್ಲೆಯವರು ಇರೋದು ಪ್ರಾಮಾಣಿಕವಾಗಿ ನಾವು ನಾಳೆ ಬಿಡೋ ಆಂಜನೇಯ ಗಣೇಶ ಸ್ವಾಮಿ ಅನ್ನೋ ಬೇರೆ ಜಿಲ್ಲೆಯವರು ಬರೋದು ನನಗೆ ಗೊತ್ತಿಲ್ಲ ನಾನು ನಮ್ಮ ಉಸ್ತುವಾರಿ ಸಚಿವರು ಅವ್ರ ಕೃಷಿ ಏನೋ ಕಾರ್ಯಕ್ರಮ ಇದೆ ಅಂದರೆ ನಾನು ಡೆಲ್ಲಿ ಬರ್ತೀನಿ ಅಂದರೆ ಈ ಬಿ ಡಿ ಇದು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರದು ಆಯ್ಕೆ ಸಭೆ ಸೇರಿದ್ವಿ ಒಟ್ಟಿಗೆ ಆಮೇಲೆ ದಿನ ಒಟ್ಟಿಗೆ ಇರೋರಿಂದ ಫ್ಲೈಟಲ್ಲಿ ಒಟ್ಟಿಗೆ ಹೋಗಬಾರ್ದು ಅಂತೇನಲ್ಲ ನಾನು ಕೇಸ್ ಮುಗಿಸಿದ್ವಿ ಆಮೇಲೆ ನಮ್ಮ ಹೈಕಮಾಂಡ್ ಮೀಟ್ ಮಾಡಿ ನಮ್ಮ ಮಂಡ್ಯದಲ್ಲೆಲ್ಲ ಆರು ಜನ ಗೆದ್ದಿದ್ವಿ ಇನ್ನೊಂದು ನನಗೆ ಕೊಡಿ ಅಂತೇನಲ್ಲ ಬೇಕಾದ್ರೆ ಉದಯಗೂ ಕೊಡಲಿ ಇಲ್ಲ ಬಾಬು ಬಂಡಿಸಿದೇಗೌಡ್ರಗರ ಕೊಡಲಿ ಇಲ್ಲ ನನಗೆ ಕೊಡಲಿ ಆ ಥರ ಎರಡು ಮಂತ್ರಿಗಿರಿಗೆ ಕೊಡ್ತಾಯಿದ್ವಿ ಇನ್ನೊಂದು ನಮ್ಮ ಜಿಲ್ಲೆ ಕೊಡಿ ಅಂತ ನಾನು ನಮ್ಮ ಅಪೀಲನ್ನ ಹೋಗಿ ನಾವು ಯಾರ ಬೇರೆ ನೀವೇನು ಟಿವಿಲಿ ತೋರಿಸ್ತಾ ಇದ್ರು ಥರ ವಿಚಾರಕ್ಕೆ ಹೋಗಿಲ್ಲ ಒಳ್ಳೇದಾಗುತ್ತೆ ಶುಭ ದಿನ ಶುಭ ಗಳಿಗೆ ಬರುತ್ತೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದಾರ ನಾನು ಸಿದ್ದರಾಮಯ್ಯ ಅವ್ರ ಬಣ ಅಂತ ನಾನು ಹೇಳಿದ್ದೀನಿ ನಾನು ಡಿ ಕೆ ಶಿವಕುಮಾರ್ ಬಣ ಅಂತ ನಮ್ಮದು ನೂರ ನಲವತ್ತು ಜನ ಇರುವ ಸುಭದ್ರವಾದ ಪಕ್ಷ ಸರ್ಕಾರ ನೂರ ನಲವತ್ತು ಜನ ಸಿದ್ದರಾಮಯ್ಯರ ಪರವರು ಇದ್ದಾರೆ ನೂರು ನಲವತ್ತು ಜನ ಡಿ ಕೆ ಸಾಹೇಬ್ರ ಪರವೂ ಇದ್ದಾರೆ ಇಬ್ಬರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತಿನಿಂದ ಅವರಿಬ್ಬರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ ನೀವು ನಾವು ಯಾಕೆ ಮಾತಾಡೋದು ನಾನು ಕೊಡಬೇಕು ಅಂತ ಹೇಳಿದ್ದೀನಲ್ಲ ಪಾಸ್ ಮೊದಲ ದಿನದಿಂದ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಆದರೆ ಅದಕ್ಕೊಂದು ಸಮಯ ಸಂದರ್ಭ ಗಡಿಗೆ ಕಾಲ ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತ ಹೇಳ್ತಾ ಇದೀನಲ್ಲೇವ್ರಿ ದೇವ್ರಿಚ್ಛೆ ಯಾವತ್ತು ಬೇಕಾದ್ರೂ ಯಾವ ಗಳಿಗೆ ಬೇಕಾದ್ರೂ ಬರಬಹುದು ನಾವು ಅವರು ದುಡಿದಿದ್ದಾರೆ ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ ಅವ್ರು ಸಿ ಎಂ ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ ನಾನು ಯಾವಾಗ ಬೇಕಾದ್ರೂ ಆಗ್ಬೋದು ಈಗ ಸಿದ್ದರಾಮಯ್ಯ ಸಾಹೇಬ್ರು ಒಳ್ಳೆ ಕೆಲಸ ಮಾಡ್ತಾ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ ಅವ್ರನ್ನ ತೆಗೆದು ನಾವು ಇನ್ನೊಬ್ರು ಮಾಡಿ ಅಂತ ಹೇಳ್ತಾರ ಹೈಕಮಾಂಡ್ ಯಾವಾಗ ಬೇಕಾದ್ರು ಏನ್ ಬೇಕಾದ್ರೂ ನಿರ್ಧಾರ ಮಾಡ್ಬೋದು ಪಕ್ಷ ಹೈಕಮಾಂಡ್ ಅವ್ರು ಏನ್ ನಿರ್ಧಾರ ಮಾಡಿದ್ರೆ ಅದಕ್ಕೆ ಎಲ್ಲರೂ ಬದ್ಧ ಸಿದ್ದರಾಮಯ್ಯ ಸಾಹೇಬ ಡಿ ಕೆ ಶಿವಕುಮಾರ್ ಅವರು ಬದ್ಧ ಸತೀಶ್ ಜಾರಕಿಹೊಳಿ ಬದ್ಧ ಪರಮೇಶ್ವರ್ ಅವರು ಬದ್ಧ ನಾನು ಅದನ್ನು ವಿಚಾರ ಇರಲಿಲ್ಲ ಜನಗಳಿಗೆ ಕೊಟ್ಟ ಮಾತಿನ ನಂತರ ನಾವು ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ತಿಂಗಳ ತಿಂಗಳ ದುಡ್ಡು ಹಾಕ್ತಾ ಇದ್ದೀವಿ ಆ ಮಾತಲ್ಲಿ ಹೇಳಿದ್ದ ನಾವು ಯಾರು ಇರಲಿಲ್ಲಲ್ಲ ನಾವು ಸುಮ್ಮನೆ ಊಹಾಪೋಹಗಳಿಗೆ ಬೇಹ ಬೆಳಗ್ಗೆ ಆಮೇಲೆ ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಏನೋ ಮಾತಾಡಬಾರ್ದು ಬೆಂಕಿ ಹಂಚಬಾರ್ದು

ಡಿ ಕೆ ಸಾಹೇಬ್ರನ್ನು ಜೈಲಿಗೆ ಹೋಗಿ ತ್ಯಾಗ ಮಾಡಿ ಬೆವರು ಸುರಿಸಿ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ ಅದರಲ್ಲಿ ಇಬ್ಬರ ತ್ಯಾಗ ಬಲಿದಾನ ಹೋರಾಟಗಳಿಗೆ ಏನು ಪ್ರಶ್ನೆ ಅರ್ಹ ಅಲ್ಲ ಯಾವುದೇ ಪ್ರಶ್ನೆ ಮಾಡೋಕ್ಕಾಗಲ್ಲ ಆದರೆ ಒಳ್ಳೆ ಸಮಯ ಬಂದಾಗ ಡಿ ಕೆ ಸಾಹೇಬ್ರೂ ಸಿ ಎಂ ಆಗ್ತಾರೆ ಬರುತ್ತೆ ಬರುತ್ತೆ ಸಮ ಈಗ ನಾನು ನನ್ನ ಶಾಸಕನಾಗಬೇಕಂತ ಹಣೆಲ್ ಬರ್ದಿತ್ತು ಹೆಂಗೋ ಹೇಳ್ಕೊಂಬ ಶಾಸಕ ಆಯಿತು ಹಣೇಲಿ ಬರ್ದಿಲ್ಲ ಅಂದ್ರೆ ಎಲ್ಲಾಗುತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಹಣಲ್ ಬರ್ದಿಲ್ಲ ನಾನು ಏನ್ ಸೈಕಲ್ ಹೊಡೋದು ಸೋತೆ ಮುಂದಿನ ಚುನಾವಣೆಗೆ ಅದಕ್ಕೆಲ್ಲ ಹೈಕಮಾಂಡ್ ಅವರು ಶೀಘ್ರದಲ್ಲಿ ಒಂದು ತೆರೆ ಎಳಿತಾರೆ ಮತ್ತು ಇಂಥ ಏನು ಗೊಂದಲಗಳಿಗೆ ಹೈಕಮಾಂಡೇ ಒಂದು ಸೂಕ್ತ ನಿರ್ಧಾರ ಬೇಗ ತಗೋಬೇಕು ಸುಮ್ಮನೆ ಗೊಂದಲಗಳು ಸೃಷ್ಟಿಯಾಗಿ ಅಧಿಕಾರ ಆಡಳಿತದ ಮೇಲೆ ತೊಂದರೆ ಆಗಬಾರ್ದು ಅದರಿಂದ ಇದಕ್ಕೆ ಹೈಕಮಾಂಡೇ ಒಂದು ನಿರ್ಧಾರ ಮಾಡ್ತಾರೆ